ಶ್ರೀ ಸದ್ಗುರು ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಹಾಲ್ಸ್ವಾಮಿಗಳವರ ಪಟ್ಟಾಧಿಕಾರ ಪಟ್ಟಾಧಿಕಾರ ಮಹೋತ್ಸವ ಹಾಗೂ ಧರ್ಮ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ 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 ಸಾವಿರದ ನೂರ ಎಂಟು ಜಗದ್ಗುರು ವಿದ್ಯಾವಾಚಸ್ಪತಿ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು, ಜಂಗಮವಾಡಿ ಮಠ, ಕಾಶಿಪೀಠ, ವಾರಣಾಸಿ ಇವರ ಪಾದಕಮಲಕ್ಕೆ ನಮಸ್ಕರಿಸುತ್ತಾ, ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹೊನ್ನಾಳಿಯ ಶಬ್ರ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ರಾಂಪುರದ ಶ್ರೀಗಳಿಗೂ ನಮಸ್ಕಾರ ಮಾಡುತ್ತಾ, ದಿರ್ಗೂರಿನ ಅಣ್ಣ ಸ್ವಾಮಿಗಳಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ಶಾಂತರಾಜ್ ಪಾಟೀಲ್ ಅವರೇ, ವಿಶ್ವನಾಥ್ ಅವರೇ, ಗದಿಗೆಪ್ಪನವರೇ ಹಾಗೂ ನಮ್ಮ ನ್ಯಾಮತಿ ಭಾಗದ ಅಧ್ಯಕ್ಷರಾದಂಥ ಕೋಡಿಕೊಪ್ಪ ಶಿವಣ್ಣವರೇ, ಕೆ ಎಮ್ ಎಫ್ನ ಬಸವರಾಜಪ್ಪನವರೇ ಮತ್ತು ಕಂಚಿಗನಹಳ್ಳಿ ಬಸವರಾಜಪ್ಪನವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ, ನೇರ್ತಕ್ಕಂಥ ಗ್ರಾಮಸ್ಥರೇ, ತಾಯಂದಿರೇ ಮತ್ತು ಭಕ್ತ ಭಕ್ತ ಮಂಡಳಿಯವರೇ ಮತ್ತು ಪತ್ರಕರ್ತರೇ. ಓಂ ಶ್ರೀ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಗುರುವಿನ ದಾನವಿಗೆ ಅರ ಹರಮುನಿದರು ಗುರು ಕಾಯವನು ಎನ್ನುವಂತೆ ಹಾಲ್ ಸ್ವಾಮಿ ಹರಮುನಿದರು ಗುರು ಕಾಯವನು ಹಾಲ್ ಸ್ವಾಮಿ. ಹಾಲ್ ಸ್ವಾಮಿ ಅವರ ಕೂಡಲೇ ನಮ್ಗೆ ನೆನಪಾಗೋದು ರಾಂಪುರದ ಹೋಮೋಡ. ನಮ್ಮನ್ನೆಲ್ಲರ ದುರ್ದೈವ, ಕಳೆದ ಕೋವಿಡ್ನಲ್ಲಿ ನಾವು ಅವ್ರನ್ನ ಕಳ್ಕೊಂಡ್ವಿ. ಅದೇನಿರಲಿ, ನಮ್ಮ ನಾಡು ಹಲವು ಸಾಧು ಸಂತರು ಧಾರ್ಮಿಕ ನೆಲೆಗಟ್ಟಿನ ಮೇಲೆ ನಿಂತಿರುವ ನಾಡು. ಅದರಲ್ಲಿಯೂ ನಮ್ಮ ಕ್ಷೇತ್ರ ಹೊನ್ನಾಳಿ ಹತ್ತಾರು ಧರ್ಮಕ್ಷೇತ್ರಗಳನ್ನು, ಹತ್ತಾರು ಮಠಮಾನ್ಯಗಳನ್ನು ಹೊಂದಿರುವ ಪುಣ್ಯಭೂಮಿ. ಅದರಲ್ಲಿ ಪುರಾತನ ಇತಿಹಾಸ ಹೊಂದಿರುವ ಪುಣ್ಯಕ್ಷೇತ್ರ ಗೋವಿನಕೋವಿ ಹಾಲಸ್ವಾಮಿ ಮಠ ಕೂಡ ಒಂದು. ಗೋವಿನಕೋವಿಯ ಹಾಲಸ್ವಾಮಿ ಮಠ ಪುರಾತನ ಇತಿಹಾಸ ಹೊಂದಿದ್ದು ಅನಾದಿ ಕಾಲದಲ್ಲಿ ಆಗಲೇ ನಮ್ಮ ಮಧು ಹೇಳ್ತಾ ಇದ್ದ, ಸಾಂಕ್ರಾಮಿಕ ರೋಗ ಮಲೇರಿಯಾ, ಪ್ಲೇಗು ಮತ್ತು ಕಾಲ್ರಾ ಆ ರೀತಿ ಕಾಯಿಲೆ ಬಂದಾಗ ಈ ಮಠದಿಂದ ಭಸ್ಮ ಮತ್ತು ತೀರ್ಥ ಕೊಟ್ಟು ಕಾಯಿಲೆ ವಾಸಿ ಮಾಡ್ತಾ ಇದ್ದಂಥ ಒಂದು ಪವಾಡ ಆ ದಿನಗಳಲ್ಲಿ ನಡೀತು ಅಂತ ಸ್ಮರಿಸುತ್ತಾ, ಶ್ರೀ ಸದ್ಗುರು ಹಾಲಸ್ವಾಮಿಗಳವರ ಬೃಹನ್ಮಠ ಅನಾದಿ ಕಾಲದ ಸಮಾಜಕ್ಕೆ ಧಾರ್ಮಿಕ ವಿಚಾರದ ಒಳ್ಳೆಯ ಬಾಂಧವ್ಯವನ್ನು ಹೊಂದಿದ್ದು, ಸಮಾಜದನ್ನು ಸನ್ಮಾರ್ಗದಲ್ಲಿ ಯಶಸ್ಸು ಕಂಡಿದ್ದು, ಈಗ ಇಲ್ಲಿ ನಡೆಯುತ್ತ ನೂತನ ಮಹರ್ಷಿಗಳ ಪಟ್ಟಾಧಿಕಾರ ಸಮಾರಂಭ ಭಾಗಿರೋದು ನನ್ನ ಪೂರ್ವಜನ್ಮದ ಪುಣ್ಯ. ಯಾಕೆಂತಂದರೆ ನಮ್ಮ ತಂದೆಯವರು ಈ ಗ್ರಾಮದ ಅಳಿಯ, ಕೊನೆಗೆ ನಾ ಅವ್ರ ಜೊತೆಗೆ ನಾನು ಈ ಗ್ರಾಮದ ಮೊಮ್ಮಗ. ನಾವು ಸಣ್ಣವರಿದ್ದಾಗ ಇಲ್ಲೆಲ್ಲ ಬಂದು ಆಟ ಆಡ್ತಾರೆ, ಗೋಲಿ ಚಿನ್ನಿ ದಂಡೆಲ್ಲ ಆಟ ಆಡ್ತೀವಿ. ಮಠ ಅವಾಗ ಇಷ್ಟು ಅಭಿವೃದ್ಧಿ ಆಗಿರಲಿಲ್ಲ, ಭಾಳ ಹಳೆ ಮಠ ಇತ್ತು. ಈಗ ಭಾಳ ಚೆನ್ನಾಗಿದೆ ಮಠ ಅಂತ ನೆನೀತಾ, ನಾವು ಇದೇ ನಿಮ್ಮ ಗ್ರಾಮದ ಸಂಸ್ಕೃತಿಯಲ್ಲೇ ಬೆಳೆದಂಥವನು. ಹಾಗಾಗಿ ಈಗ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡ್ತಾ ಇರೋದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾನಾದರೂ ಭಾವಿಸ್ತಾ, ಈ ಮಠದೊಂದಿಗೆ ನಮ್ಮ ಕುಟುಂಬ ಭಕ್ತಿಯೊಂದಿಗೆ ಮತ್ತು ಭಕ್ತಿಪೂರ್ವ ಸಂಬಂಧವನ್ನು ಹೊಂದಿ ಮಠದ ಶ್ರೇಯಾಭಿವೃದ್ಧಿಗೆ, ಗ್ರಾಮದ ಶ್ರೇಯಾಭಿವೃದ್ಧಿ ನಾನಾಗಲಿ, ನಮ್ಮ ತಂದೆಯವರಾಗಲಿ, ನಮ್ಮ ಕುಟುಂಬದಾಗಲಿ ಸದಾ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ, ನಮ್ಮ ತಂದೆಯವರು ಕಳೆದ ಅವಧಿಯಲ್ಲಿ ಶಾಸಕರಾಗಿದ್ದಾಗ ನೀವೊಂದು ಸಾಕಷ್ಟು ಅನುದಾನಗಳು ಗ್ರಾಮಕ್ಕೆ ಮಾಡಿದ್ದಾರೆ. ಒಂದು ಬೇಡಿಕೆ ಇಟ್ಟಿದ್ರಿ, ನಿಮ್ಮದೊಂದು ಮಹತ್ತರವಾದ ಬೇಡಿಕೆ, ಆ ಮೈನ್ ರೋಡಿಗೆ ಒಂದು ಒಂದು ದ್ವಾರ ಬಾಗಿಲು ಆಗಬೇಕು ಅಂತ ನೀವು ಕೇಳ್ಕೊಂಡಿದ್ರಿ. ಹಿಂದೆ ಯಾವುದೋ ಒಂದು ಅನುದಾನ ಹಾಕಿ ಕಾರ್ಯಕ್ರಮ ಶುರು ಮಾಡಿದರು, ಅದು ಯಾಕೋ ಗೊತ್ತಿಲ್ಲ ಕಾರಣಾಂತರ ಅರ್ಧಕ್ಕೆ ನಿಂತು ಮುಂದಿನ ದಿನಗಳ ಕಾಮಗಾರಿ ಯಾರು ಮುಂದುವರಿಸಲಿಲ್ಲ. ಈಗ ಮತ್ತೆ ನಮ್ಮ ತಂದೆಯವರು ಅದೇ ಕಾಮಗಾರಿಗೆ ಹತ್ತು ಲಕ್ಷ ಅನುದಾನವನ್ನು ಈಗಾಗಲೇ ಹಾಕಿದ್ದಾರೆ. ಇನ್ನು ಕೆಲವೇ ದಿನದಲ್ಲಿ ನಿಮ್ಮ ನಿಮಗೆ ಆ ಹಣ ಕೈ ಕೈ ಸೇರುತ್ತೆ. ಆದಷ್ಟು ಬೇಗ ಆ ಒಂದು ದ್ವಾರ ಬಾಗಿಲನ್ನು ಪೂರೈಸ್ತೀವಿ ಅಂತ ಹೇಳ್ತಾ, ಬೆಳಗ್ಗೆ ನಮ್ಮ ತಂದೆಯವರು ಫೋನ್ ಮಾಡಿದರು. ನಿನ್ನೆ ಬರ್ತೀನಿ ಅಂತ ಹೇಳಿದರು, ಬೆಳಗ್ಗೆ ಫೋನ್ ಬರೋಕ್ಕಾಗ್ತಾ ಇಲ್ಲ ಕಣಪ್ಪ, ನೀನು ಒಂಚೂರು ಭಾಗವಹಿಸು ಅಂತ ಹೇಳಿದರು. ನೀವು ಗ್ರಾಮಸ್ಥರು ಬೇಡಿಕೆ ಇಟ್ಟಿದ್ದೀರಂತೆ, ಯಾವುದು ಬಸವೇಶ್ವರ ದೇವಸ್ಥಾನ ನೂತನ ಕಟ್ಟಡ ಪ್ರಾರಂಭಿಸ್ತೀವಿ ಅಂತ ಹೇಳಿ ಕೇಳ್ಕೊಂಡಿದ್ರಂತೆ. ಅದಕ್ಕೆ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಅನುದಾನವನ್ನು ಕೊಡ್ತೀನಿ ಅಂತ ನಮ್ಮ ತಂದೆಯವರು ಘೋಷಣೆ ಮಾಡಲಿಕ್ಕೆ ಕೇಳಿದ್ದಾರೆ. ಅದೇ ರೀತಿ ಮನುಷ್ಯ ಮನುಷ್ಯತ್ವವನ್ನು ಪ್ರೀತಿಸುವುದು, ಹಸಿದವರಿಗೆ ಅನ್ನ ಹಾಕುವುದು, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುವುದು, ನಿಮಗೆ ಇನ್ನಿತರ ಸಮಾಜಮುಖಿ ಕಾರ್ಯಗಳನ್ನು ನಮ್ಮ ಧರ್ಮದ ಮಠಗಳು ಸದಾಕಾಲ ಮಾಡ್ತಾ ಬಂದಿರೋದ್ರಿಂದ ನಮ್ಮ ಮಠಗಳಿಗೆ ಬೆಂಬಲ, ಸಹಕಾರ ಮತ್ತು ಮಾನ್ಯತೆ ಮತ್ತು ಗೌರವ ಎಂದೂ ಕೂಡ ಮುಂದೆ ಕೂಡ ಇರುತ್ತದೆ ಅಂತ ಹೇಳ್ತಾ, ಬೃಹನ್ಮಠ ಗೋವಿನಕೋವಿ ಪಟ್ಟಾಧ್ಯಕ್ಷರು ಸಮಾಜಮುಖಿ ಕಾರ್ಯಗಳಲ್ಲಿ ನಮ್ಮ ತಂದೆಯವರು ಹಾಗೂ ನಮ್ಮ ಕುಟುಂಬದವರು ನಾನು ಸಹ ಶಾಲಾ ಜೊತೆಗಿರ್ತೀವಿ ಅಂತ ಹೇಳೋದು ಬಯಸ್ತಾ, ನಮ್ಮ ನಾಡಿನಲ್ಲಿ ಇಷ್ಟೊಂದು ಜನ ವಿದ್ಯಾವಂತರಾಗಿದ್ದರೆ ಮತ್ತು ಸಂಸ್ಕೃತರಾಗಿದ್ದಾರೆ ಅಂದರೆ ಅದು ಮಠ ಮನೆಗಳಿಂದ ಮಾತ್ರ ಸಾಧ್ಯ. ನಿಸ್ವಾರ್ಥ ಸೇವೆಯಿಂದ ಮಠಾಧಿಪತಿಗಳು, ಮಠದ ಸೇವಕರು ಒದಗಿಸಿದ ಸೇವೆಯಿಂದ ಸಮಾಜದಲ್ಲಿ ಬಹುಸಂಖ್ಯಾತ ಮಕ್ಕಳು ಇಂದು ವಿದ್ಯಾಭ್ಯಾಸ ಹೊಂದಿ ಉತ್ತಮ ಸ್ಥಾನ ಸ್ಥಾನಮಾನ ಮತ್ತು ಉತ್ತಮ ಅಧಿಕಾರ ಹೊಂದಿ ಸುಖಕರವಾಗಿ ಜೀವನ ನಡೆಸ್ತಾರೆ ಅಂದರೆ ಅತಿಶಯೋಕ್ತಿ ಏನಲ್ಲ ಅಂತ ಹೇಳ್ತಾ, ಒಟ್ಟಾರೆ ಹೇಳಬೇಕಂದ್ರೆ ಧರ್ಮ ಮತ್ತು ಸಮಾಜ ಒಂದೇ ಮುಖದ ಎರಡು ನಾಣ್ಯಗಳಿದ್ದಂತೆ, ಒಂದಕ್ಕೊಂದು ಸಹಕಾರಿಯಾಗಿ ಸಾಗಿದರೆ ಮಾತ್ರ ಉತ್ತಮ ಸಮಾಜ ನಿರ್ಮಾಣದಲ್ಲಿ ಯಾವುದೇ ಸಂದೇಹವಿಲ್ಲ ಅನ್ನೋ ಮಾತನ್ನು ಹೇಳ್ತಾ, ನಮ್ಮ ವೇದಿಕೆ ಮೇಲೆ ಭಾಳಷ್ಟು ಜನ ಮುಖಂಡರು ಮಾತಾಡಿದ್ದಾರೆ. ನಮ್ಮ ಶಾಂತರಾಜ್ ಪಾಟೀಲ್ ಬಂದಿದ್ದಾರೆ. ಧಾರ್ಮಿಕ ಸಭೆ ಸಮಾರಂಭಗಳಲ್ಲಿ ಅವ್ರ ಮಾತು ಕೇಳದೆ ಒಂದು ಚಂದ. ಆಗ ನಾನು ಹೆಚ್ಚು ಮಾತಾಡಿದ್ರೆ ನನ್ನ ಸಮಯನ ಅವರಿಗೆ ಮೀಸಲಿಡ್ತಾ, ಈ ಕಾರ್ಯಕ್ರಮ ಮುಗಿಯೋವರೆಗೆ ಇರಬೇಕು ಅಂತಿದ್ದೆ. ಹನ್ನೊಂದುವರೆಗೆ ಶುರುವಾದ ಕಾರ್ಯಕ್ರಮ ಅಂತ ಹೇಳಿದ್ರೆ ಸ್ವಲ್ಪ ಬೇಗನೆ ಬಂದ್ವಿ, ತಡವಾಗಿ ಶುರು ಆಯ್ತು ಈ ಕಾರ್ಯಕ್ರಮ. ನಾನು ಸುರೂರಿನಲ್ಲಿ ಒಂದು ಇದೇ ಥರ ಒಂದು ಧರ್ಮಸಭೆ ನಡೀತಾ ಇದೆ, ಆ ಯಾವುದು ಬೀರಲಿಂಗೇಶ್ವರ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮ. ನಾನು ಅಲ್ಲಿ ಭಾಗವಹಿಸಬೇಕಾಗಿ ಆಗಿರೋದ್ರಿಂದ ಗುರುಗಳ ಅಪ್ಪಣೆಯನ್ನು ಪಡೆದು ನಾನು ಈ ಕಾರ್ಯಕ್ರಮ ನಿರ್ವಹಿಸ್ತಾ ಇದ್ದೀನಿ. ತಾವ್ಯಾರು ಅನ್ಯಥಾ ಭಾವಿಸಬಾರ್ದು ಅಂತ ಹೇಳ್ತಾ ಈ ಒಂದು ಸಭೆಗೆ ಕರೆದು ಎರಡು ಮಾತಾಡ್ಕೊಂಡು ಪೂಜೆ ಗುರುಗಳಿಗೂ ತಮ್ಮೆಲ್ಲರಿಗೂ ಒಂದು ನನ್ನ ಎರಡು. ನಮಸ್ಕಾರ.